ಗೋವಿನಿಂದ ಕೃಷಿ ಪ್ರಧಾನವಾದಂಥ ನಮ್ಮ ದೇಶ ಬದುಕಿದೆ. ಗೋವಿನಿಂದ ನಮ್ಮ ದೇಶದ ಕೋಟ್ಯಾಂತರ ಮಕ್ಕಳು ಆ ಹಾಲನ್ನು ಕುಡಿದು ಅವು ಬದುಕಿದ್ದಾವೆ. ಗೋವನ್ನು ನಾವು 34 ಕೋಟಿ ದೇವತೆಗಳಿಗೆ ಸಮಾನ ಅಂತ ಹೇಳ್ತೀವಿ. ಇಂತಹ ಪವಿತ್ರವಾದ ಭಾವನೆಯನ್ನು ಮೈಗೂಡಿಸ್ಕೊಂಡಿದ್ದೀವಿ ನಾವು ಹಿಂದೂಗಳೆಲ್ಲ ಗೋವಿನ ಬಗ್ಗೆ. ಗೋ ಮಾತೆ ಅದು ವಿಶ್ವಮಾತೆಯಾಗಿದೆ. ಇಂತಹ ಗೋಮಾತೆಯ ಕೆಚ್ಚಲನ್ನ ನುಸುರು ಎನ್ನುವಂಥ ಮತಾಂಧ ಕಡ್ದು ಹಾಕ್ತಾನೆ ಅಂತಂದ್ರೆ, ಕತ್ತರಿಸಿ ಹಾಕ್ತಾನೆ ಅಂತಂದ್ರೆ ಇದು ಅತ್ಯಂತ ಅಮಾನವೀಯವಾದಂತಹ ರಾಕ್ಷಸಿ ಕೃತ್ಯ ಇದು. ಇದನ್ನ ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದು ಕಷ್ಟ ಆಗ್ತದೆ. ಇಂಥ ಕೋಟಿ ಕೋಟಿಗೆ ಭಾವನೆಗಳಿಗೆ ಧಕ್ಕೆ ತಂದಿರತಕ್ಕಂತಹ ಈ ಘಟನೆ ಇದು ಸಾಮಾನ್ಯವಾದಂತಹ ಘಟನೆ ಅಲ್ಲ. ಇದನ್ನ ಪ್ರತಿಯೊಬ್ಬ ಹಿಂದೂ ಆದವರು, ನಮ್ಮ ಹಿಂದೂ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅತ್ಯಂತ ನೋವಾಗಿದೆ. ಆದ್ದರಿಂದ ಇಂಥ ಘಟನೆಗಳು ಮರುಕಳಿಸದಂತೆ ಜವಾಬ್ದಾರಿ ತಗೊಳ್ಬೇಕಾದಂಥದ್ದು ನಡೆಸ್ತಾ ಸರ್ಕಾರದ ಜವಾಬ್ದಾರಿಯಾಗಿದೆ. ಹೀಗೆ ಮಾಡಿದಂತಹ ವ್ಯಕ್ತಿಗೆ ಕಠಿಣವಾದಂಥ ಒಂದು ಶಿಕ್ಷೆ ಅತಿ ಅಗತ್ಯ ಇದೆ, ಜರೂರತ್ತಿದೆ. ಅದರ ಬದಲು ಮೀಡಿಯಾದಲ್ಲಿ ಅವನು ಹುಚ್ಚ ಇದ್ದ, ಅವನು ಏನು ಕುಡಿದಿದ್ದ ಎನ್ನುವಂತಹದ್ದನ್ನು ಹೇಳೋದ್ರ ಮುಖಾಂತರ ಸಮರ್ಥನೆ ಮಾಡಿಕೊಳ್ಳೋದು ಒಂದು ಆಡಳಿತ ವ್ಯವಸ್ಥೆಯ ಲಕ್ಷಣ ಅಲ್ಲ ಇದು. ಆದ್ದರಿಂದ ಇದನ್ನು ತುಂಬ ನ್ಯಾಯಯುತವಾಗಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಇಂಥ ಘಟನೆ ನಡಿಬಾರ್ದು, ಅವರಿಗೆ ತಕ್ಕದಾದಂಥ ಬಹುದೊಡ್ಡ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಆಸೆ.